ಚೊಚ್ಚಲ ಚಿತ್ರ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಮೂಲಕ ಭರವಸೆಯ ನಿರ್ದೇಶಕ ಎನಿಸಿಕೊಂಡಿರುವ ಸಂತೋಷ್ ಆನಂದ್ರಾಮ್ ಎರಡನೇ ಚಿತ್ರ ರಾಜ್ಕುಮಾರ ಕೂಡ ಸೂಪರ್ ಹಿಟ್. ಹೀಗಾಗಿ ಅವರ ಮೇಲೆ ಅಭಿಮಾನಿಗಳ ನಿರೀಕ್ಷೆ ಹೆಚ್ಚಿಸಿದೆ. ಎರಡನೇ ಬಾರಿ ಅವರು puneeth rajkumar ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಎಂದಾಗ್ಲೇ ಫ್ಯಾನ್ಸ್ ಕಿವಿಗಳು ಚುರುಕಾದವು. ಯುವರತ್ನ ಶೀರ್ಷಿಕೆ ಕೇಳಿದ ಮೇಲಂತೂ ಎಲ್ಲರ ಗಮನ ಈ ಚಿತ್ರದ ಮೇಲೆ ನೆಟ್ಟಿದೆ. ಪುನೀತ್ ರೀತಿ ಆಕ್ಷನ್ ಮಾಡುವ ಮತ್ತೊಬ್ಬ ಸ್ಟಾರ್ ಇಲ್ಲ. ನಮ್ಮ ಚಿತ್ರದಲ್ಲಿ ತುಂಬಾ ಮಾಸ್ ಮತ್ತು ಸ್ಟೈಲಿಶ್ ಆಗಿ ಸಾಹಸ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಸಿದ್ಧತೆ ಈಗಾಗಲೇ ನಡೆಯುತ್ತಿವೆ. ಹೈದರಾಬಾದ್ ಮೂಲದ ವಿಜಯ್ ಸಾಹಸ ಸಂಯೋಜನೆ ಮಾಡಿದ್ದಾರೆ. ಇದುವರೆಗೆ ಕಂಡಿರುವ ರೀತಿಯಲ್ಲಿ ಆಕ್ಷನ್ ಮೆರುಗು ಈ ಚಿತ್ರದಲ್ಲಿ ಇರಲಿದೆ ಎನ್ನುತ್ತಾರೆ ಸಂತೋಷ್. ಹಲವು ದಿನಗಳಿಂದ ಅಭಿಮಾನಿಗಳು ಕೇಳ್ತಾ ಇದ್ದವು ಒಂದೇ ಪ್ರಶ್ನೆ ಏನಂದ್ರೆ, ಯುವರತ್ನ ಶೂಟಿಂಗ್ ಯಾವಾಗ ಶುರು? ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಪವರ್ ಸ್ಟಾರ್ puneeth rajkumar ಅಭಿನಯದ ನಟ ಸಾರ್ವಭೌಮ ಸಿನಿಮಾ ತೆರೆ ಕಾಣಲು ಸಜ್ಜಾಗಿದೆ. ಫೆಬ್ರವರಿ 7ರಂದು ಅಪ್ಪು ಬಾಸ್ ತೆರೆ ಮೇಲೆ ಬರ್ತಾ ಇದ್ದಾರೆ. ಅಷ್ಟರಲ್ಲೇ puneeth rajkumar ಹೊಸ ಸಿನಿಮಾ ಆರಂಭವಾಗ್ತಾ ಇದೆ. ನಿರ್ದೇಶಕ ಸಂತೋಷ್ ಆನಂದ್ರಾಮ್ ಮತ್ತು puneeth rajkumar ಕಾಂಬಿನೇಷನ್ ಅಲ್ಲಿ ಶುರುವಾಗ್ತಾ ಇದೆ ಯುವರತ್ನ ಚಿತ್ರ. ಫೆಬ್ರವರಿ 14ರಿಂದ ಶೂಟಿಂಗ್ ಶುರು ಆಗ್ತಾ ಇದೆ. ಈಗಾಗಲೇ ಯುವರತ್ನ ಚಿತ್ರಕ್ಕೆ ಚಾಲನೆ ನೀಡಿದೆ. ಈಗ ಫೆಬ್ರವರಿ 14ರಿಂದ ಯುವರತ್ನ ಸಿನಿಮಾದ ಶೂಟಿಂಗ್ ಆರಂಭವಾಗ್ತಾ ಇದ್ದು, ಮೊದಲು ಆಕ್ಷನ್ ದೃಶ್ಯಗಳಲ್ಲಿ ಚಿತ್ರೀಕರಿಸಲಾಗ್ತಾ ಇದೆ ಅಂತೆ. ಎಲ್ಲಿ ಎಂಬುದರ ಬಗ್ಗೆ ಮಾಹಿತಿ ಬಿಟ್ಕೊಟ್ಟಿಲ್ಲ. ಬಟ್ ಇದೊಂದು ಆಕ್ಷನ್ ಯೂತ್ಫುಲ್ ಸಿನಿಮಾ ಎಂಬುದನ್ನ ಡೈರೆಕ್ಟರ್ ಬಿಟ್ಕೊಟ್ಟಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಈ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಅಂದಹಾಗೆ ಈ ಚಿತ್ರದಲ್ಲಿ puneeth rajkumar ಕಾಲೇಜು ವಿದ್ಯಾರ್ಥಿಯಾಗಿ ಕಾಣಿಸಿಕೊಂಡಿದ್ದಾರೆ. 16 ವರ್ಷಗಳ ಹಿಂದೆ ತೆರೆ ಕಂಡಿದ್ದ ಅಭಿ ಚಿತ್ರದ ಬಳಿಕ ಪುನೀತ್ ಮತ್ತೆ ಕಾಲೇಜ್ ಸ್ಟೂಡೆಂಟ್ ಆಗಿದ್ದಾರೆ. ಸದ್ಯಕ್ಕೆ ನಾಯಕಿ ಫೈನಲ್ ಆಗಿಲ್ಲ. ಸೌತ್ ಇಂಡಿಯಾದ ಸ್ಟಾರ್ ನಟಿಯರೊಬ್ಬರನ್ನ ಕರೆತರುವ ಪ್ರಯತ್ನ ಮಾಡಲಾಗ್ತಾ ಇದೆಯಂತೆ. ಆದ್ರೆ ಯಾರು ಎಂಬುದು ಸದ್ಯಕ್ಕೆ ಗೌಪ್ಯವಾಗಿದೆ. ಇನ್ನುಳಿದಂತೆ ವಿ ಹರಿಕೃಷ್ಣ ಚಿತ್ರಕ್ಕೆ ಸಂಗೀತ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.